ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ, ಇವತ್ತಿನ ದಿನ ಮನೆಯಲ್ಲಿ ಮಹಾಲಕ್ಷ್ಮಿಯನ್ನು ಸ್ಥಿರವಾಗಿಟ್ಕೊಳ್ಬೇಕಾದ್ರೆ, ಹಣದ ದುರ್ಭಿಕ್ಷ ನಮಗೆ ಬರಬಾರದು ಅಂದರೆ ಯಾವೆಲ್ಲ ನಿಯಮವನ್ನು ಅನುಸರಣೆ ಮಾಡಬೇಕು. ಮನೆಯಲ್ಲಿ ಅಡ ಹೋಗಿ ಒಡವೆಗಳನ್ನು ಅಡ ಇಡ್ತಾ ಇದ್ದೀವಿ, ಮನೆಯಲ್ಲಿ ಏನು ದುಡ್ಡು ಬಂದರೂ ಕೂಡ ಅದು ಕಳೆದು ಹೋಗ್ತಾ ಇದೆ, ಇದಕ್ಕೆ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ತೀನಿ. ಮೊದಲನೇದಾಗಿ ಚಿನ್ನವನ್ನು ಅಡ ಇಡೋದೇ ತಪ್ಪಾಗಿರುತ್ತೆ. ಚಿನ್ನ ಅಡ ಇಡಬೇಡ ಅಂತ ಹೇಳ್ತಾರೆ. ಯಾಕಂದರೆ ಚಿನ್ನ ಶನೈಶ್ಚರನ ಒಂದು ಅನುಗ್ರಹ ಅಂತ ಹೇಳ್ತಾರೆ, ಹಾಗೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತಾರೆ. ನೀವು ಒಂದು ವೇಳೆ ಕಷ್ಟ ಬಂದಿದೆ, ನೀವು ಗೋಲ್ಡ್ ಲೋನ್ ತಗೊಳ್ಳೇಬೇಕು ಅನ್ನೋದಾದರೆ, ಗೋಲ್ಡು ಯಾವುದು ಈ ಸಣ್ಣ ಸಣ್ಣದಾದ ಕಾಯಿನ್ಸು ಅಂಥವು ಇಂಥವು ಬಂದರೆ ಅದನ್ನು ಇಟ್ಟು ನಿಮಗೆ ಏನು ಬೇಕೋ ಆ ಸ್ವಲ್ಪ ಮಟ್ಟದ ಹಣದ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಅದು ಬಿಟ್ಬಿಟ್ಟು ಹೆಣ್ಣು ಮಗಳು ಮಾಂಗಲ್ಯದ ಸರವನ್ನು ಹಾಕ್ಕೊಂಡಿರ್ತಾಳೆ, ಕಷ್ಟಕ್ಕಿನ್ನ ಈ ಮಾಂಗಲ್ಯದ ಸರ ಏನು ಹೆಚ್ಚಲ್ಲ ತಗೊಳ್ಳಿ ಅಂತ ಹೇಳಿ ಎತ್ತು ಕೊಟ್ಬಿಡೋದು, ಇದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾರಿಯರಿಗೆ ಬಂದಿರುವಂತಹ ಅತ್ಯುನ್ನತವಾದ ಒಂದು ದಾನದ ಗುಣ ಅಂತಲೇ ಹೇಳಬಹುದು. ಗಂಡ ಕಷ್ಟಪಡ್ತಾ ಇದ್ದಾನೆ ಅಥವಾ ಮಗ ಕಷ್ಟಪಡ್ತಾ ಇದ್ದಾನೆ ಅಂತಂದರೆ ಫಸ್ಟ್ ಕೈ ಹೋಗೋದೆ ಮಾಂಗಲ್ಯ ಚೈನ್ಗೆ. ನನ್ನ ಮಾಂಗಲ್ಯಕ್ಕಿನ್ನ ಇದೇ ಮುಖ್ಯ ಅಂತ ಹೇಳಿ ಎತ್ತು ಕೊಟ್ಬಿಡ್ತೀವಿ. ಹಾಗೆ ಬಳೆಗಳು, ಆ ಬಳೆಗಳು ಹೆಣ್ಣು ಮಕ್ಕಳಿಗೆ ಒಂದು ಸಿದ್ಧಿಯ ಸಂಕೇತ. ಇಲ್ಲಿ ಚಂದ್ರನಾಡಿ ಅಂತ ಹೇಳ್ತಾರೆ. ಆ ಚಂದ್ರನಾಡಿಗಳ ಒಂದು ಅಲಂಕಾರ ಈ ಬಳೆಗಳನ್ನು ಹಾಕೋದು. ಇದರ ಬಗ್ಗೆ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಈ ಬಳೆಯನ್ನು ತೆಗೆದುಬಿಡೋದು, ಸರವನ್ನು ತೆಕ್ಕೊಟ್ಬಿಡೋದು, ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಮಹಾಲಕ್ಷ್ಮಿ ದೂರವಾಗ್ತಾ ಹೋಗ್ತಾಳೆ. ಏನು ಮಾಡಲಿ ಸ್ವಾಮಿ, ಕಷ್ಟ ಬರ್ತಾ ಇದೆ, ಕಷ್ಟ ಬರ್ತಾ ಇದೆ. ಆ ಕಷ್ಟ ಬಂದಾಗ ಅಡ ಇಡೋದಕ್ಕೆಲ್ಲ ಮಾಂಗಲ್ಯದ ಸರ ಮಾಡಿಸಿರೋದು. ನಿಮ್ಮ ಮನೆಯಲ್ಲಿ ಮಂಗಳಕರವಾದ ವಾತಾವರಣ ಉಂಟಾಗಲಿ ಅಂತ ಹೇಳಿ ಮಾಂಗಲ್ಯದ ಸರವನ್ನು ಅಷ್ಟು ಜನಗಳ ಮಧ್ಯದಲ್ಲಿ ದೇವತೆಗಳ ಅನುಗ್ರಹವನ್ನು ಮಾಡಿ ಹಿರಿಯರ ಆಶೀರ್ವಾದವನ್ನು ಪಡೆದು ಮಂತ್ರಪೂರ್ವಕವಾಗಿ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಅಂತ ಹೇಳಿ ನಿನ್ನ ಜೀವನಕ್ಕೆ ಹೇತುವಾಗಿರುವಂಥದ್ದು ಅಂತ ಹೇಳಿ ಮಾಂಗಲ್ಯ ಧಾರಣೆಯನ್ನು ಮಾಡಿಸ್ತಾರೆ. ಅದನ್ನು ನಾನು ಅರ್ಶಿನದ ಕೊಂಬು ಕಟ್ಕೊಂಡ್ರು ಮಾಂಗಲ್ಯನೇ ಪರವಾಗಿಲ್ಲ ಅಂತ ಹೇಳಿ ಅರ್ಶಿನದ ಕೊಂಬು ಕಟ್ಕೊಂಬಿಟ್ಟು ದಾರ ಕಟ್ಕೊಂಬಿಟ್ಟು ಆ ಚಿನ್ನದ ಸರವನ್ನು ಎತ್ಕೊಂಡು ಹೋಗಿ ಅಡ ಇಡೋದು ಬಹಳ ಬಹಳವಾದ ಒಂದು ಅಪರಾಧ. ಅದನ್ನು ಬಿಡಿಸ್ಕೊಳಕ್ಕಾಗ್ತಾ ಇಲ್ಲ, ನಮಗೆ ತಿರ್ಗಾ ವಾಪಸ್ ತಗೊಳಕ್ಕೂ ಆಗ್ತಾ ಇಲ್ಲ ಅಂತ ತುಂಬ ಜನ ಕೊರಗ್ತೀರಿ. ಅದರಿಂದ ಮನೆಯಲ್ಲಿ ಅಡ ಇಡೋದನ್ನು ಮೊದಲು ನಿಲ್ಲಿಸಿ. ಒಂದು ವೇಳೆ ಅಡ ಇಟ್ಟುಬಿಟ್ಟಿದ್ದೀರಿ ಅಂದರೆ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ನಾನು ಸುಮಾರು ಪೂಜೆಗಳನ್ನು ಹೇಳ್ಕೊಟ್ಟಿದ್ದೀನಿ. ಅಮಾವಾಸ್ಯೆಯಲ್ಲಿ ದಶಭುಜ ಮಹಾಲಕ್ಷ್ಮಿ ಹೋಮದಲ್ಲಿ ಭಾಗವಹಿಸಿ ನಾಣ್ಯದ ಪ್ರಸಾದವನ್ನು ತಗೊಳ್ಳಿ ಅಂತ ಕೂಡ ಹೇಳಿದ್ದೀನಿ. ಹಾಗೆ ಒಡವೆ ಇದೆ, ನಿಮ್ಮ ಮನೆಯಲ್ಲಿ ಒಡವೆ ಇದೆ, ಅದು ಅಡ ಇಡಬಾರ್ದು, ಅದು ಯಾವುದೇ ಕಾರಣಕ್ಕೂ ನಮ್ಮ ಮನೆಯಿಂದ ದೂರ ಹೋಗಬಾರ್ದು ಅನ್ನೋದಾದರೆ ನೀವು ಎಲ್ಲಿ ಒಡವೆಯನ್ನು ಇಡ್ತೀರೋ ಅಲ್ಲಿ ಕೆಂಪು ವಸ್ತ್ರವನ್ನು ಹಾಕಿ 10 ಖರ್ಜೂರವನ್ನು ಇಡಿ. ಖರ್ಜೂರವನ್ನು ಇಟ್ಟು ಒಡವೆಗಳನ್ನಾಗಲಿ ಹಣವನ್ನಾಗಲಿ ಇಟ್ಟು ಅದರ ಮೇಲೆ ಪರ್ಫ್ಯೂಮ್, ಏನು ರೋಸ್ ವಾಟರ್ ಅಂತ ಹೇಳ್ತೀವಿ, ಪನ್ನೀರು ಅಂತ ಹೇಳ್ತೀವಿ, ಅದನ್ನು ಸಿಂಪಡಣೆ ಮಾಡಿ ಅದರ ಮೇಲೆ ಒಂದು ಸ್ವಲ್ಪ ಕೇಸರಿ ತಗೊಳ್ಳಿ, ಕೇಸರಿಯನ್ನು ಹಾಕಿರಿ. ಇದರಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ಒಡವೆ ಆಚೆಗೆ ಹೋಗೋದಿಲ್ಲ. ಹೋಗಿರೋ ಒಡವೆ ಆಚೆ ಬರೋದಕ್ಕೆ ನಾನು ಹೇಳ್ಕೊಟ್ಟಿದ್ದೀನಿ, ಲಕ್ಷ್ಮೀನ ಎಲ್ಲಿ ನಿಮ್ಮಿಂದ ಕಳೆದು ಹೋಗಿದೆ ಅದು ವಾಪಸ್ ಬರಬೇಕು ಅನ್ನೋದಾದರೆ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ಯಾವತ್ತೂ ಯಾವುದೇ ಕಾರಣಕ್ಕೂ ಕೂಡ ನಾನು ಚಿನ್ನವನ್ನು ಅಡ ಇಡೋದಿಲ್ಲ ಅಂತ ಹೇಳಿ ಸಂಕಲ್ಪ ಮಾಡಿಕೊಳ್ಳಿ. ಹಾಗೆ ಅಡ ಇಟ್ಟು ವಾಪಸ್ ತಗೊಂಡು ಬಂದಾಗ ಆ ಚಿನ್ನಪ್ಪ ಸಾಧ್ಯ ಬಂತು ಅಂತ ಅಲ್ಲೇ ಬಿಡಿಸ್ಕೊಂಡಿದ್ದ ತಕ್ಷಣ ಠಕ್ ಅಂತ ಹಾಕ್ಕೊಳ್ಬೇಡಿ. ಆ ಒಡವೆಯನ್ನು ತಂದು ಒಂದು ಸ್ವಲ್ಪ ನೀರಿಗೆ ಒಂದೇ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಆ ಒಡವೆಯನ್ನು ತೊಳಿರಿ. ತೊಳೆದ ನಂತರ ನಿಮ್ಮ ಮನೆಯಲ್ಲಿರುವಂತಹ ದೇವರ ಫೋಟೋ ಆಗಲಿ ದೇವರ ವಿಗ್ರಹಕ್ಕಾಗಲಿ ಅದನ್ನು ಮೊದಲು ಹಾಕಿ ಒಂದು ಕರ್ಪೂರ ಹಚ್ಚಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಾನು ಈ ರೀತಿ ಇಟ್ಟಿದ್ದು ತಪ್ಪಾಯಿತು, ನೀನು ಕೊಟ್ಟಿರೋದು ಇದು ನಮ್ಮ ಮನೆಯ ಸೌಭಾಗ್ಯ ಲಕ್ಷ್ಮಿ, ಇದನ್ನು ನಾನು ಇನ್ಯಾವತ್ತೂ ಅಡ ಇಡೋದಿಲ್ಲ ಅಂತ ಸಂಕಲ್ಪ ಮಾಡಿಕೊಂಡು ಆ ನಂತರ ಧಾರಣೆ ಮಾಡ್ಕೊಳ್ಳಿ. ಬೇರೆ ಏನಾದರೂ ಅಡ ಇಡೋದಕ್ಕೆ ಅಂತಲೇ ನೀವು ಒಡವೆ ಮಾಡಿಸ್ಕೊಂಡು ಪಕ್ಕಕ್ಕೆ ಬೇಕಾದರೆ ಇಟ್ಕೊಳ್ಳಿ. ಆದರೆ ಯಾವುದೇ ಕಾರಣಕ್ಕೂ ಮೈ ಮೇಲಿರುವಂತಹ ಚಿನ್ನವನ್ನು, ಅದರಲ್ಲಿ ಮಾಂಗಲ್ಯದ ಸರ, ಬಳೆಗಳನ್ನು ಯಾವುದೇ ಕಾರಣಕ್ಕೂ ಅಡ ಇಡೋದಕ್ಕೆ ಹೋಗಬೇಡಿ. ಈ ಅಡ ಇಡೋದ್ರಿಂದ ಮನೆಯಲ್ಲಿ ದಾರಿದ್ರ್ಯ ಆವರಿಸುತ್ತೆ ಮೊದಲನೇದಾಗಿ. ಎರಡನೇದಾಗಿ, ಹೆಣ್ಣು ಮಗಳ ಮೈ ಮೇಲೆ ಚಿನ್ನಾಭರಣ ಯಾಕೆ ಹಾಕಿಸ್ತಾರೆ ಅಂತಂದರೆ ಕಳ್ಳರು ಕದ್ಕೊಂಡು ಹೋಗಲಿ ಅಂತಲ್ಲ, ಅಥವಾ ಜನಗಳಿಗೆಲ್ಲ ತೋರಿಸಲಿ ಅಂತಲ್ಲ. ಹೆಣ್ಣು ಮಗಳು ಆದಿಪರಾಶಕ್ತಿಯ ಸ್ವರೂಪ. ಆ ಆದಿಪರಾಶಕ್ತಿಯ ಶಕ್ತಿಯನ್ನು ತಡ್ಕೊಳ್ಳೋದಕ್ಕೆ ಈ ಚಿನ್ನದ ಒಡವೆಗಳು ಬಹಳ ಶಕ್ತಿಯುತವಾಗಿರುತ್ತೆ. ನೀವು ನೋಡಿರಬಹುದು, ಸಾಕಷ್ಟು ಜನ ಪವಾಡ ಪುರುಷರು, ಮಹನೀಯರು ರುದ್ರಾಕ್ಷಿಯನ್ನು ಹಾಕ್ಕೊಂಡಿರ್ತಾರೆ. ಆ ರುದ್ರಾಕ್ಷಿಯನ್ನು ಹಾಕೊಳ್ಳೋದ್ರ ಅರ್ಥ ಶಿವನ ಶಕ್ತಿಯನ್ನು ತಾವು ತಮ್ಮ ದೇಹದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ, ಹಾಗೆ ಆ ಶಕ್ತಿಯನ್ನು ತಮ್ಮ ದೇಹದಲ್ಲಿ ಹಿಡಿದಿಟ್ಕೊಳ್ಳೋದಕ್ಕೆ ರುದ್ರಾಕ್ಷಿಯನ್ನು ಗುರುಗಳು, ಮಹನೀಯರು, ಸನ್ಯಾಸಿಗಳು, ಯತಿಗಳು ಹಾಕ್ಕೊಳ್ತಾರೆ. ಹಾಗೆ ಪ್ರತಿಯೊಬ್ಬ ಹೆಣ್ಣು ಮಗಳು ಕೂಡ ಆ ಆದಿಪರಾಶಕ್ತಿಯನ್ನು ತಡ್ಕೊಳ್ಳೋದಕ್ಕಾಗಿ, ಆ ಶಕ್ತಿ ತಮ್ಮೊಳಗಡೆ ಯಾವಾಗಲೂ ಇರೋ ಅಂತೆ ಮಾಡ್ಕೊಳ್ಳೋದಕ್ಕಾಗಿ ಆ ಸುಮಂಗಲಿ ಅಂತ ಹೇಳಿ ಪದವನ್ನು ಹೇಳಿ ಅವಳಿಗೆ ಆ ಮಾಂಗಲ್ಯ ಸರವನ್ನು ಕೊಟ್ಟಿರ್ತಾರೆ.
ಚಿನ್ನ ನಮ್ಮಲ್ಲಿ ಇಲ್ಲ ಸ್ವಾಮಿ, ನಾವು ಬಡವರು ಸ್ವಾಮಿ, ಚಿನ್ನ ಇಲ್ಲ ಸ್ವಾಮಿ. ಚಿನ್ನ ಇಲ್ಲದೆ ಇದ್ದರೆ ಅರಿಶಿನದ ದಾರವನ್ನು ಯಾಕೆ ಮಾಡ್ತಾರೆ ಅಂತಂದರೆ ಅರಿಶಿನ ಚಿನ್ನಕ್ಕಿಂತ ಹೆಚ್ಚಾಗಿರುವಂತಹ ಬೆಲೆಯನ್ನು ಹೊಂದಿರುವಂತಹದ್ದು. ಯಾರಿಗೆ ಸಾಹುಕಾರರಾಗಿರ್ತೀರಿ, ಯಾರು ಚಿನ್ನವನ್ನು ಇಟ್ಕೊಂಡಿರ್ತೀರಿ, ಅವರು ಚಿನ್ನವನ್ನು ಅಡ ಇಡಬೇಡಿ ಅಂತ ಹೇಳಿದ್ದೀನಿ. ಹಾಗಾದರೆ ನನ್ನ ಹತ್ರ ಚಿನ್ನ ಇಲ್ಲ, ನಾನೇನು ಮಾಡಲಿ, ಬರೀ ದಾರ ಕಟ್ಕೊಂಡಿದ್ದೀನಿ ಅಂತ ಮತ್ತೆ ಕಾಮೆಂಟ್ ಮಾಡಬೇಡಿ. ದಾರ ಕಟ್ಕೊಂಡ್ರೂ ಕೂಡ ಅದರ ಜೊತೆಯಲ್ಲಿ ಕರಿಮಣಿ ಮತ್ತು ಒಂದು ಮಾಣಿಕ್ಯ, ಒಂದು ಮುತ್ತು, ಈ ಮೂರನ್ನು ಸೇರಿಸಿ ಅರಿಶಿಣದ ಕೊಂಬಲ್ಲಿ ಕಟ್ಕೋ ಅಂತ ಹೇಳ್ತಾರೆ. ನನ್ನ ಕೈಲಿ ಅದು ಆಗಲ್ಲ ಅಂತಂದರೆ ಅರಿಶಿಣದ ಕೊಂಬು ದಾರವನ್ನು ಕಟ್ಕೋ ಅಂತ ಹೇಳ್ತಾರೆ. ನಮ್ಮ ಹತ್ರ ಇದ್ದು ಕೂಡ ನಾವು ದಾರಿದ್ರ್ಯವನ್ನು ಬೇಡ್ಕೊಳ್ತೀವಿ ಅಂದರೆ ಅದು ನಮ್ಮ ಪ್ರಾರಬ್ಧ ಕರ್ಮ. ನಮ್ಮ ಹತ್ರ ಇದ್ದಾಗ ನಾವು ಮಹಾಲಕ್ಷ್ಮಿಯನ್ನು ಕಾಪಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.